ಗಾಂಧಿ ಅವರ ಮಹಾತ್ಮ ಗಾಂಧಿ ಅವರ ಹುತಾತ್ಮ ದಿನಾಚರಣೆ ಅಂಗವಾಗಿ ಮಾನವ ಸರಪಳಿಯನ್ನ ನಿರ್ಮಿಸ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಅಕ್ಕಂಗಿಯರೇ, ಇವತ್ತು ಇಡೀ ದೇಶ ಕೊಂದಿದ್ದಾರೆ. ಕೊಂದಂತ ದಿನವನ್ನ ಹುತಾತ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಪ್ರತಿ ವರ್ಷ ಇಲ್ಲಿ ಸರ್ಕಾರದವರು ಆಚರಣೆ ಮಾಡ್ತಾ ಇದ್ರು. ಮಾಡೋಣ ಕಾರ್ಯಕ್ರಮ ಅನ್ಕೊಂಡಿದ್ರೆ ಇವತ್ತು ಸರ್ಕಾರದವ್ರ ಕಾರ್ಯಕ್ರಮ ಇದೆ, ಅದು ಮುಗಿಸ್ಕೊಂಡು ನಾವು ಮಾಡೋಣ ಅನ್ನುವಂಥದ್ದನ್ನ ಅಂದ್ಕೊಂಡು ನಾವು ಹನ್ನೊಂದು ಗಂಟೆ ಕಾರ್ಯಕ್ರಮವನ್ನ ಇವತ್ತು ಆರ್ಗನೈಸ್ ಮಾಡ್ಕೊಂಡ್ರಿ. ಆದ್ರೆ ಇವತ್ತು ದುರಾದೃಷ್ಟವಶಾತ್ ಏನಾಗಿದೆ ಅಂದ್ರೆ, ಇವತ್ತು ಇಡೀ ದೇಶದಲ್ಲಿ ಆಳುವಂತ ಸರ್ಕಾರನು ಗಾಂಧಿಯನ್ನ ಮರಿತಾ ಇದೆ. ನಾನು ಕೊಲೆ ಮಾಡಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇವತ್ತು ಇಡೀ ಪ್ರಪಂಚದಲ್ಲೇ ಅಹಿಂಸೆಯ ಮೂಲಕವಾಗಿ ಹೋರಾಟಗಳನ್ನು ರೂಪಿಸಿದ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಮಹಾತ್ಮ ಗಾಂಧಿ ಅವರು ಮಾತ್ರ. ಅವರ ಅವರನ್ನು ಕೊಂದಂತ ದಿನ ಇಡೀ ವಿಶ್ವವೇ ಆ ಕಣ್ಣೀರನ್ನು ಹಾಕಿತ್ತು. ಅಂತ ಒಬ್ಬ ಮಹಾತ್ಮರನ್ನ ಕೊಂದಿದ್ದು ನಾವೇ ಅನ್ನುವಂತ ಮಟ್ಟಕ್ಕೆ ಇವತ್ತು ನೇರವಾಗಿ ಆ ಅವ್ರಿಗೆ ಗೂಡ್ಸೆ ಅವ್ರಿಗೆ ದೇವಸ್ಥಾನಗಳನ್ನ ಕಟ್ಲಿಕ್ಕೆ ಹೋಗ್ತಾ ಇದಾರೆ ಅಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇವತ್ತು ಬಿಜೆಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಈ ಒಂದು ದಾಳಿ ದೌರ್ಜನ್ಯಗಳು ಹೆಚ್ಚಾಗಿದೆ. ಕೋಮು ಭಾವನೆಗಳಿಗೆ ಧಕ್ಕೆ ಆಗೋ ರೀತಿಯಲ್ಲಿ, ವಿಷ ಬೀಜವನ್ನ ಬಿತ್ತೋ ರೀತಿಯಲ್ಲಿ ಇವತ್ತು ಹಲವಾರು ನಿದರ್ಶನಗಳು ನಮ್ಮ ಮುಂದೆ ಮುಂದೆ ಇದಾವೆ. ಆ ಕಾರಣಕ್ಕಾಗಿ ಇವತ್ತು ಕೋ ಎಲ್ಲ ಜಾತ್ಯತೀತ ಭಾರತವನ್ನ ಕಟ್ಲಿಕ್ಕಾಗಿ ಸರಿಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಕಾಲ ಈ ಸ್ವಾತಂತ್ರ್ಯವನ್ನ ಗಳಿಸ್ಲಿಕ್ಕಾಗಿ ಎಲ್ಲ ಧರ್ಮದವರು.